ಜನರ ಜನ್ಮಭೂಮಿ Gangasandra Raju Tumkuru YouTube channel ನಿಮ್ಮಿಂದ ನಿಮಗಾಗಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ನನ್ನ ಹೆಸರು SV Rajani, ಮುಖ್ಯ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, bugudanahalli, Tumkuru taluk. 2025-26ನೇ ಸಾಲಿನ ಶೈಕ್ಷಣಿಕ ಕಾರ್ಯಕ್ರಮಗಳು ಗರಿಗೆದರಿವೆ. ಎಲ್ಲ ಪೋಷಕರು ಮಕ್ಕಳನ್ನು ಶಾಲೆಗೆ ಸೇರಿಸಬೇಕಾಗಿ ವಿನಂತಿ. ಶಿಕ್ಷಣವೇ ಶಕ್ತಿ. ಶಿಕ್ಷಣವನ್ನು ಮಗುವಿಗೆ ಮೂಲಭೂತ ಹಕ್ಕನ್ನಾಗಿ ಸರ್ವರು ನೀಡಬೇಕು. ಮಗು ಸ್ಪಂದಿಸಬೇಕು, ಪೋಷಕರು ಸಹಕಾರವನ್ನು ನೀಡಬೇಕಾಗಿ ಕೋರಿದೆ. ಈ ದಿನ ಶಾಲಾ ಪ್ರಾರಂಭೋತ್ಸವ. ಎಲ್ಲರೂ ಮಕ್ಕಳನ್ನು ಶಾಲೆಗೆ ಕಳುಹಿಸಿಕೊಡಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮಕ್ಕಳನ್ನು ಬಿಸಿಯೂಟದೊಂದಿಗೆ, ಆರತಿಯೊಂದಿಗೆ ಮಕ್ಕಳನ್ನು ಶಾಲೆಗೆ ಸೇರಿಸಲು ಪೋಷಕರು, SDMC ಅಧ್ಯಕ್ಷರುಗಳು, ಸದಸ್ಯರುಗಳು ಹಾಗೂ ಶಾಲಾ ಸಿಬ್ಬಂದಿ ವರ್ಗ ಎಲ್ಲರೂ ಇಲ್ಲಿ ಸೇರಿ
ಬಾ ಬಾಲೆ
ಸಮಾಜದ ಆಶಾಕಿರಣ, ದೊರೆಯಲೇಬೇಕು ಗುಣಾತ್ಮಕ ಶಿಕ್ಷಣ. ಶಿಕ್ಷಣ ಪಡೆದವರನ್ನು ಯಾರೂ ಮಾಡಲಾರರು ಆಕ್ರಮಣ. ಕಲಿಯುವ ಮಗುವಿಗೆ ಇದು ಸಂಕ್ರಮಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಗಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.